ಆತ್ಮೀಯ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈಗ ಈ ಜ್ಯೋತಿಷ ಮಾರ್ಗದರ್ಶಿ ಕಾರ್ಯಕ್ರಮದಲ್ಲಿ ನಾವು ಈ ಯೋಗಗಳ ಬಗ್ಗೆ ಹೇಳ್ತಾ ಇದ್ವಿ. ಲಕ್ಷ ಎಪ್ಪತ್ತು ಸಾವಿರ ಯೋಗಗಳಿರ್ತಕ್ಕಂಥ ಯೋಗಗಳು, ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಯೋಗಗಳು ಮಾತ್ರ ನಾವು ತಿಳ್ಕೊಂಡಿದ್ವಿ. ಈಗ ನಾನು ಪಂಚಮಹಾಪುರುಷ ಯೋಗ ಅಂತಕ್ಕಂತಹ ಒಂದು ಬಹಳ ಶುಭಕರವಾದ ಯೋಗನ ಹೇಳ್ತೀನಿ. ಅಂದರೆ ಪಂಚ ಅಂದರೆ ಐದು, ಮಹಾಪುರುಷ ಯೋಗಗಳು ಅಂದರೆ ಗ್ರಹಗಳಿಂದ ಏರ್ಪಡ್ತಕ್ಕಂಥ ಯೋಗಗಳು, ಐದು ಗ್ರಹಗಳಿಂದ ಪಂಚಮಹಾಪುರುಷ ಯೋಗಗಳಾಗಿರ್ತಕ್ಕಂಥದ್ದು. ನೋಡಿ, ಕುಜನಿಂದ ರುಚಿಕ ಯೋಗ ಅಂತ ಬರ್ತದೆ, ಇದು ಬಹಳ ಶ್ರೇಷ್ಠವಾದ ಯೋಗ. ಅದೇ ರೀತಿಯಲ್ಲಿ ಬುಧನಿಂದ ಭದ್ರಯೋಗ ಅಂತಂದು ಬರ್ತದೆ, ಗುರುವಿನಿಂದ ಹಂಸಯೋಗ ಅಂತಕ್ಕಂಥದ್ದು ಬರ್ತದೆ, ಶುಕ್ರನಿಂದ ಮಾಳವೀಯ ಯೋಗ ಅಂತ ಬರ್ತದೆ, ಶನಿಯಿಂದ ಶಶಯೋಗ ಅಂತ ಒಂದು ಬರ್ತದೆ. ಈ ರೀತಿ ಐದು ಯೋಗಗಳು ಪಂಚಮಹಾಪುರುಷ ಯೋಗಗಳು ಅಂತ ಕರೀತಾರೆ. ನಾನು ಒಂದೊಂದೇ ಯೋಗನ ಅದ್ರಲ್ಲಿ ಬರ್ತಕ್ಕಂಥ ಫಲಗಳನ್ನ ಐದು ದಿನ ನಿಮಗೆ ವಿವರಣೆಯಾಗಿ ತಿಳಿಸ್ತೀನಿ ಆದ್ಮೇಲೆ.